ರಮೇಶ್, ಮಗುನ್ ರೆಡಿ ಮಾಡಿ, ನಾನೀಗ ಬರ್ತೀನಿ. ಓಹೋ, ಏನಿದು ಇವತ್ತು ಬಂದ ತಕ್ಷಣ ಕನ್ನಡಿ ಮುಂದೆ ಸರ್ಕಸ್ ಮಾಡ್ತಿದ್ದೀರಲ್ಲ? ಕನ್ನಡಿ ನಿಮ್ಮನ್ ಬಿಡ್ತಾ ಇಲ್ವಾ, ಇಲ್ಲ ನೀವು ಕನ್ನಡಿನ ಬಿಡ್ತಾ ಇಲ್ವಾ?
ಅಲ್ಲ, ನಮ್ಮ ಅಜ್ಜಿ ಹೆಣ್ ಕೇಳೋದಕ್ಕೆ ಹೋದ್ರೆ ನನ್ನ ಮಗಳನ್ನ ಕುತ್ತಿಗೆ ಇಸ್ಕಿ ಬೇಕಾದ್ರೆ ಸಾಯಿಸ್ತೀನಿ, ನಿನ್ನ ಮೊಮ್ಮಗನ್ ಮಾತ್ರ ಕೊಡಲ್ಲ ಅಂತ ಹೇಳಿದ್ರಂತೆ. ಅದಕ್ಕೆ ನನ್ನಲ್ಲಿ ಏನ್ ಕಡಿಮೆ ಆಗಿದೆ ಅಂತ ನೋಡ್ಕೋತಾ ಇದ್ದೆ.
ಯಾರಪ್ಪ ಆ ಸುಂದರಿ?
ಓ, ಭಾರತಿ ಅಂತ.
ಓ, ಆ ಹುಡುಗಿನ? ತುಂಬಾ ಚೆನ್ನಾಗಿದ್ದಾಳೆ.
ಅದಕ್ಕೆ ಅಲ್ವಾ ಪ್ರೀತಿಸಿದ್ದು,
ಅವಳು ನಿನ್ನ ಪ್ರೀತಿಸ್ತಿದ್ದಾಳ?
ಅದಕ್ಕೆ ಅಲ್ವಾ ಹೆಣ್ ಕೇಳಕ್ ಹೋಗಿದ್ದು,
ಜಾತಿ ಗೀತಿ ಏನಾದ್ರೂ?
ಅದಕ್ಕೆ ಉಗಿದ್ ಕಳ್ಸಿರೋದು.
ನೀನ್ ಸುಮ್ನೆ ಆದ್ಯಾ?
ಹೋಗಿ ಎರಡು ಬಿಡೋಣ ಅಂತಿದ್ದೆ. ಇವತ್ತೆಲ್ಲ ನಾಳೆ ಮಾವ ಆಗೋನು ಅಲ್ದೆ ಮರ್ಡರ್ ಕೇಸಲ್ಲಿ ಫಿಟ್ ಆಗಿ ಅಂದರ್ ಆಗ್ಬಿಟ್ರೆ ಮದ್ವೆ ಆಗೋ ಚಾನ್ಸ್ ತಪ್ಪೋಗುತ್ತಲ್ಲ ಅಂತ ಸುಮ್ನಾಗ್ಬಿಟ್ಟೆ.
ಈಗ ನಾನು ಏನ್ ಮಾಡು ಅಂತೀಯ? ಹ್ಮ್, ಹೋಗಿ ಹೆಣ್ ಕೇಳು ಅಂತೀಯಾ?
ಅದೆಲ್ಲ ಅವ್ರು ಮಾಡಾಯ್ತು. ಈಗ ನಡಿಬೇಕಾಗಿರೋದು ಮದ್ವೆ, ಅದು ಆ ಹುಡುಗಿ ಜೊತೆ.
ಹೌದಾ? ಸರಿ, ಅಮ್ಮವ್ರು ಹೇಳಿದ್ಮೇಲೆ ಮುಗಿದೋಯ್ತು. ಇನ್ಯಾಕ್ ತಡ, ತಾಳಿ ಕಟ್ಸೋದೆ, ವಾಲ್ಗ ಊದ್ಸೋದೆ.
ಏನು ಏನಾಗ್ಬೇಕಾಗಿತ್ತು?
ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಅದಕ್ಕೀಗ ಪುರ್ಸೊತ್ತಿಲ್ಲ, ಆಮೇಲೆ ಬನ್ನಿ. ಮನೆಯಲ್ಲಿ ಶುಭ ಕಾರ್ಯ ನಡೀತಾ ಇದೆ.
ಈಗ ನಾವು ಬಂದಿರೋದು ಅದಕ್ಕೇನೆ.
ಪಾಟೀಲ್ರೇ,
ಏನ್ರಿ ಇದು? ನಾವ್ ಬಂದಿರೋದೇನಕ್ಕೆ, ನೀವು ಮಾಡ್ತಿರೋದೇನು?
ನೋಡು, ಈ ಹುಡುಗ ಆ ಹುಡುಗಿ ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ದಾರೆ. ಅಂತ ಹುಡುಗಿ ನೀ ಮದುವೆ ಯಾಕೆ ಇಷ್ಟಪಡ್ತೀಯಾ?
ಖಂಡಿತ ಇಲ್ಲ ಸರ್.
ಹಾಗಾದ್ರೆ ನೀವೇನು ಹೊರಡ್ಬೋದು.
ಅಪ್ಪ ಬನ್ನಿ ಹೋಗೋಣ. ಎಲ್ಲ ಬನ್ರಿ.
ಏನ್ರಿ ಇದು? ಎಲ್ಲ ಸೇರ್ಕೊಂಡು ದೌರ್ಜನ್ಯ ಮಾಡ್ತಾ ಇದ್ದೀರಾ? ಮದುವೆ ಆಗ್ಬೇಕಾಗಿರೋ ಗಂಡನ ಹೊರಗಡೆ ಕಳಿಸಿ ನನ್ನ ಮಗಳ ಜೀವನನ ಹಾಳು ಮಾಡ್ಬೇಕು ಅಂತ ಇದ್ದೀರಾ?
ಏನಮ್ಮ, ನಿನಗೆ ದೇವನ ಮದುವೆ ಆಗಕ್ಕೆ ಇಷ್ಟನಾ? ಇಷ್ಟನಾ?
ಇಷ್ಟ.
ನೋಡಿದ್ರ ಯಜಮಾನ್ರೆ, ಇದು ದೌರ್ಜನ್ಯ ಅಲ್ಲ, ಪ್ರೀತಿ. ಬಾ ಅಮ್ಮ.
ತಾಳಿ ಕಟ್ಟೆವು.
ಭಾರತಿ, ಭಾರತಿ,
ನೋಡಿ, ಇಷ್ಟ ಇಲ್ದಿರೋನ್ ಜೊತೆ ನೂರು ವರ್ಷ ಬಾಳೋದ್ಕಿಂತ ಮೆಚ್ಚಿದೋನ್ ಜೊತೆ ಒಂದು ದಿನ ಬಾಳೋದೆ ನಿಜವಾದ ಸಂಸಾರ. ದೊಡ್ಡವರಾಗಿ ದಯವಿಟ್ಟು ನೀವಿದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅನ್ನೋ ಹಾಗೆ ಎಲ್ಲಿ ಋಣ ಇದೆಯೋ ಅಲ್ಲೇ ಸೇರ್ಕೊಮ್ಮ. ಅಮ್ಮ ಭಾರತಿ, ನೀನು ಕಾಲಿಟ್ಟ ಮನೆಗೆ ಒಳ್ಳೆ ಹೆಸರು ತರಬೇಕು ಅನ್ನೋದೇ ನಮ್ಮ ಆಸೆ. ದೇವ್ರು ಒಳ್ಳೇದ್ ಮಾಡ್ಲಮ್ಮ. ಪಾಟೀಲ್ರೆ, ನಿಮ್ ಬಗ್ಗೆ ನಾನು ತಪ್ಪು ತಿಳ್ಕೊಂಡಿದ್ದೆ, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸಿ.
ನಾವು ತಿಳಿದೆ ಏನಾದರೂ ತಪ್ಪು ಮಾಡಿದ್ರೆ ನೀವು ನಮ್ಮನ್ನು ಕ್ಷಮಿಸ್ಬೇಕು.
ಪಾಟೀಲ್ರೆ, ಭಾರತಿ ಎಷ್ಟು ದಿವಸ ನಮ್ಮ ಮಗಳಾಗಿದ್ಲು, ಇನ್ ಮುಂದೆ ಅವಳಿಗೆ ನೀವೇ ತಂದೆ ತಾಯಿ ಬಂಧು ಬಳಗ ಎಲ್ಲಾನು. ಅವಳೇನಾದ್ರೂ ತಪ್ಪು ಮಾಡಿದ್ರೆ ಹೊಟ್ಟೆಲ್ ಹಾಕೊಂಡು ಕ್ಷಮಿಸ್ಬಿಡಿ.
ನೀವೇನು ಯೋಚನೆ ಮಾಡಬೇಡಿ, ನಾವಿದ್ದೇವೆ.
ಇವತ್ತು ದೇವರಾಜ್ ಮದುವೆ ಆದ ದಿನ. ದೇವರಾಜ್ ಪಾಟೀಲ್ ಇಬ್ರು ಒಟ್ಟಿಗೆ ಇರೋದಿಲ್ಲ. ಪಾಟೀಲ್ನ ನಮ್ಮ ಗೋಡನ್ನು ಕರ್ಕೊಂಡ್ ಬಾ. ಆಯ್ತು ಗೌಡ್ರೆ.
ಯಾಕೆ ಯಾಕೆ?
ಏ ದೇವು, ಏನಾಯ್ತು?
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 ಇಲ್ಲ ಇಲ್ಲ ಇಲ್ಲ, ಅದು ಭಾರತಿ ಇಲಿ ನೋಡಿ ಎದುರ್ಕೊಂಡ್ಲು.
ಇಲ್ಲಿನ?
ಹೌದು, ಇಲಿ ಭಯ.
ನಮ್ಮನೇಲಿ ಯಾವ ಎಲಿನೂ ಏನು ಮಾಡಲ್ಲ, ನೀವು ಧೈರ್ಯವಾಗಿರಿ.
ಹೌದೌದೌದು, ನಮ್ಮ ಮನೇಲಿ ಯಾವ ಇಲ್ಲಿನೂ ಏನು ಮಾಡೋದಿಲ್ಲ.
ಹ್ಮ್, ನಾನ್
ಆ
ಹ್ಮ್, ಕರ್ಕೊಂಡೋಗಿ ಕರ್ಕೊಂಡೋಗಿ.
ಹೇಳಾಯ್ತು, ನೀವು ನಡೀರಿ.
ಇಂಥ ಸಮಯದಲ್ಲಿ ಡಿಸ್ಟರ್ಬ್ ಮಾಡ್ತಾರೆ. ಅತ್ತಿಯಮ್ಮ, ನೀವೇನೇ ಹೆದರ್ಕೋಬೇಡಿ. ಇನ್ನೊಂದ್ ಸಾರಿ ಇಲ್ಲಿ ಬಂದ್ರೆ ನಾನು ಇಲ್ಲೇ.
ಲೇ ತಲೆ ಹರಟೆ, ಬಾಯಿ ಮುಚ್ಕೊಂಡು ಹೋಗ್ತೀಯಾ?
ಹ್ಮ್.
ಹ್ಮ್ ಹ್ಮ್.
ಹೇ, ಯಾಕೆ ಹಾಕಿರ್ಚ್ಕೊಂಡೆ?
ಇನ್ನೇನ್ ಮತ್ತೆ, ನೀವು ಹಾಗೆ ಹಿಡ್ಕೊಂಡ್ರೆ ನನಗ್ ಭಯ ಆಗಲ್ವಾ?
ಹೌದಾ? ಮತ್ತೆ ಇನ್ನೇಗೆ ಇಟ್ಕೋಬೇಕು?
ಅಣ್ಣ, ಗೌಡ್ರು ಗೋಡಂನಾಗೇನೋ ಡೀಲಿಂಗ್ ಅಂತೆ.
ಹೌದಾ? ಹೌದು. ಸರಿ ಬನ್ನಿ.
ಅಣ್ಣ, ದೇವನ ಕರ್ಕೊಂಡು ಹೋಗೋಣ.
ಬೇಡ, ಫಸ್ಟ್ ನೈಟು ತೊಂದರೆ ಮಾಡೋದು ಬೇಡ, ಬನ್ನಿ.
ದೇವಣ್ಣ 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 ದೇವಣ್ಣ
ಡಿಗ್ರಿ ಡಿಗ್ರಿ, ಏನದು? ಏನಾಯ್ತು?
ಪಾಟೀಲ್ ಅಣ್ಣನ ಆ ಗೋಡನಲ್ಲಿ ಅವರೆಲ್ಲ ಸೇರ್ಕೊಂಡು
ಪಾಟೀಲ್, ಏ ಡಿಗ್ರಿ,
ಗೌಡ ಕಡೆಯವರು ಪಾಟೀಲ್ ಅಣ್ಣನ ಗೋಡನಲ್ಲಿ ಹೊಡೆದು ಹಾಕ್ಬಿಟ್ರೆ ಅಣ್ಣ.
ಹಾ, ಯಾವ ಯಾವ ಪಾಟೀಲ್ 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 ಪಾಟೀಲ್, ಏಯ್ ಯಾರು? ಏಯ್ ಪಾಟೀಲ್,
ಮಿಸ್ಟರ್
ಡಾಕ್ಟರ್, ನನ್ನ ಪಾಟೀಲ್ಗೆ ಏನೂ ಆಗ್ಬಾರ್ದು, ನನ್ನ ಪಾಟೀಲ್ ಸಾಯ್ಬಾರ್ದು, ಅವ್ನು ಬದುಕಬೇಕು. ಎಷ್ಟು ಕಷ್ಟ ಆದ್ರೂ ಪರವಾಗಿಲ್ಲ. ಎಸ್,
ಅವ್ರಿಗೆ ತುಂಬಾ ಬ್ಲಡ್ ಹೋಗಿದೆ, ಬ್ಲಡ್ ಬೇಕಾಗತ್ತೆ,
ನನ್ ಬ್ಲಡ್ ನನ್ ಬ್ಲಡ್ ತಗೊಳ್ಳಿ.
ಬನ್ನಿ.
ಅಲ್ಲಿ ದೇವು, ಅವರಲ್ಲಿ ಎಲ್ಲಿ ಎಲ್ಲಿ?
ಆಪರೇಷನ್ ಥಿಯೇಟರ್ ಇದ್ದಾರೆ.
ದೇವ್ರೇ, ನನ್ ಮಾಂಗಲ್ಯದ ಕಥೆ ಏನು? ಅವ್ರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾನ್ ಖಂಡಿತ ಬದುಕಲ್ಲ.
ಇಲ್ಲ, ಪಾಟೀಲ್ಗೆ ಏನೂ ಆಗಲ್ಲ, ಬದುಕ್ತಾನೆ, ಖಂಡಿತ ಬದುಕ್ತಾನೆ.
ಅವರು ನಿನ್ನ ಹತ್ರ ಮಾತಾಡಿದ್ರ?
ಓ ಓ ಆ ಆ ಆ ಮಾತಾಡಿದ್ರು. ನನಗೇನೂ ಆಗಿಲ್ಲ ಅಂತ ನಮ್ಮವ್ರಿಗೆಲ್ಲ ಹೇಳ್ಬಿಡು ಅಂತ ಹೇಳಿದ್ರು.
ದೇವ್ರೇ, ಅವ್ರನ್ನ ಕಾಪಾಡು.
ಡಾಕ್ಟರ್, ಡಾಕ್ಟರ್, ನಾನು ಪಾಟೀಲ್ ಬದುಕ್ತಾನೆ ತಾನೆ?
ಈಗಲೇ ಏನೂ ಹೇಳಕ್ಕಾಗಲ್ಲ, ತುಂಬಾ ಕಡೆ ಏಟ್ ಬಿದ್ದಿದೆ. ನಮ್ ಪ್ರಯತ್ನ ನಾವು ಮಾಡಿದೀವಿ, ಮಿಕ್ಕಿದ್ದು ಆ ದೇವ್ರಿಗೆ ಬಿಟ್ಟಿದ್ದು.
ಏಯ್ ಲಕಪಲಕವನ್ನ
ಸರ್, ಪಾಟೀಲ್ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾನೆ. ಡಾಕ್ಟರ್ ಅವನಿಗೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿದ್ದಾರೆ.
ಈ ಘಟನೆಗೆ ಸಂಬಂಧಪಟ್ಟವ್ರನ್ನ ಆದಷ್ಟು ಬೇಗ ಅರೆಸ್ಟ್ ಮಾಡಬೇಕು. ಇಲ್ಲ ಅಂದ್ರೆ ಜನಗಳು, ಪೇಪರ್ನವರು ನಮ್ಮ ಬಗ್ಗೆ ಕೇವಲ ಮಾತಾಡ್ತಾರೆ. ಇದ್ರ ಹಿಂದೆ ಯಾರು ಕೈವಾಡದೆ ಅಂತ ಆದಷ್ಟು ಬೇಗ ಹಿಡಿಬೇಕು.